ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸ್ಯಾಟ್ಸ್ನಲ್ಲಿ ಸ್ಟೂಡೆಂಟ್ ಡೀಟೇಲ್ಸ್, ಸ್ಟೂಡೆಂಟ್ ನೇಮು, ತಂದೆ ಹೆಸರು, ತಾಯಿ ಹೆಸರು, ಲಿಂಗ, date of birth, Aadhaar card details ಮತ್ತೊಂದು ಎಲ್ಲದು ಮಾಹಿತಿನ ಯಾವ ರೀತಿ update ಮಾಡ್ತಕ್ಕಂಥದ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಲಾಗಿನ್ ಆಗಿ ಲಿಂಕನ್ನು ಬಳಸ್ಕೊಂಡು ಯೂಸರ್ ನೇಮ್ ಕೊಟ್ಟು ಒ ಟಿ ಪಿ ಬರುತ್ತೆ, ಒ ಟಿ ಪಿಲಿ ಲಾಗಿನ್ ಆಗ್ತಕ್ಕಂಥದ್ದು. ಇಲ್ಲಿ ಲಾಗಿನ್ ಆದಮೇಲೆ ಈ ರೀತಿ ಏನು ಡ್ಯಾಶ್ ಬೋರ್ಡ್ ಬರುತ್ತೆ. ಇದರಲ್ಲಿ ಇದನ್ನು student management class one to tenth ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅನಂತರ ಅಡ್ಮಿಷನ್ ಡೀಟೇಲ್ಸಿಗೆ ಹೋಗಬೇಕು. ಅನಂತರ ಇಲ್ಲಿ ನಿಮಗೆ update ಸ್ಟೂಡೆಂಟ್ ಡೀಟೇಲ್ ಅಂತ ಇದೆ. ಇಲ್ಲಿ ಇದರಲ್ಲಿ ಇನ್ನೊಂದು ಸಲ ಹೇಳ್ತೀನಿ, ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಬರಬೇಕು, ಅಡ್ಮಿಷನ್ ಡೀಟೇಲ್, ಆನಂತರ update ಸ್ಟೂಡೆಂಟ್ ಡೀಟೇಲ್ ಇದರಲ್ಲಿ ಬರಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಎರಡು ವಿಧಾನದಲ್ಲಿ update ಮಾಡಬಹುದು. ಈ ಈ ರೀತಿ ಪೇಜು ಬರುತ್ತೆ. ಇದರಲ್ಲಿ ಫಸ್ಟು ನಾನು ಎರಡು ಥರ ಮಾಡ್ಬೋದು. ಇದರಲ್ಲಿ ಈ ಒಂದು ಕ್ಲಿಕ್ here ಅಂತ ಲಿಂಕ್ ಇದೆಯಲ್ಲ, ಇದರಲ್ಲಿ ಮಗುವಿನ ಹೆಸರು, ತಂದೆ ಹೆಸರು, ತಾಯಿ ಹೆಸರು ಮತ್ತು ಡೇಟ್ ಆಫ್ ಬರ್ತು ಇಷ್ಟು ಮೈನ್ ಮುಖ್ಯವಾಗಿ update ಮಾಡಬಹುದು. ಇದು ಬೇಡ, ಇದರಲ್ಲಿ ಮಗುವಿನ ಹೆಸರು update ಮಾಡೋಕ್ಕಿಲ್ಲ ಅಂದರೆ ಬೇರೆ ಇನ್ನಿತರ ವಿಚಾರಗಳು update ಮಾಡಬೇಕು ಮಗುವಿಗೆ ಸಂಬಂಧಪಟ್ಟಂತೆ ಅಂತ ಅಂದರೆ ಇಲ್ಲಿ ಸ್ಟ್ಯಾಂಡರ್ಡ್ ಅಂತ ಇದೆ, ಸ್ಟ್ಯಾಂಡರ್ಡ್ನ ಸೆಲೆಕ್ಟ್ ಮಾಡಿಕೊಂಡು ಸ್ಟ್ಯಾಂಡರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಲಾಸು ಯಾವ ಕ್ಲಾಸ್ ಇದೆ ಆ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಆರನೇ ಕ್ಲಾಸ್ ತಗೊತೀನಿ. ಇದು ರಿಲಿಜಿಯನ್ನು ಯಾವುದಿದೆ ಅದನ್ನು ಕೊಡಿ. ಆನಂತರ ಜೆಂಡರು ಬಾಯೋ ಗರ್ಲು ಕೊಡಿ. ಆನಂತರ ಇಲ್ಲಿ ಇಯರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ತಗೋಬೇಕು, ಇಲ್ಲಿದೆ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಪ್ಪತ್ತೈದು ಇಪ್ಪತ್ತಾರು ಈ ಸಾಲಿಗೆ ತೆಗೆದುಕೊಂಡ್ರೆ ಮಾತ್ರ ಆಗುತ್ತೆ. ಎನ್ರೋಲ್ಮೆಂಟ್ ನಂಬರ್ ಏನು ಬೇಡ, ಕ್ಲಾಸು ಇದನ್ನು ಕೊಟ್ಟು ಸರ್ಚ್ ಮಾಡೋಣ. ಇಲ್ಲಿ ಮಗು ಡೀಟೇಲ್ಸು ನಮಗೆ ಬರುತ್ತೆ. ಇಲ್ಲಿ ಚೇಂಜ್ ಮಾಡಬೇಕು ಅಂತ ಅಂದರೆ ಇಲ್ಲಿ ಫಸ್ಟ್ ಎನ್ರೋಲ್ಮೆಂಟ್ ನಂಬರ್ ಅಂತ ಏನಿದೆ, ಇದು ಬ್ಲೂ ಕಲರಲ್ಲಿ ಇದೆಯಲ್ಲ, ಇದೇ ಲಿಂಕ್ ಆಗಿರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮಗುದಿಷ್ಟು ಡೀಟೇಲ್ ಬರುತ್ತೆ, ಓಕೆ ಕೊಡಿ. ಇಲ್ಲಿ ಕೆಲವೊಂದು ಚೇಂಜಸ್ನ ಇಲ್ಲಿ ಎನೇಬಲ್ ಇದೆ, ಝೂಮ್ ಮಾಡ್ಕೊಳ್ಳಿ. ಇಲ್ಲಿ ಏನೇ ಚೇಂಜ್ ಮಾಡ್ತೀರಾ, ಜಾತಿ ಆಗ್ಬೋದು, date of birth date of birth ಆಗ್ಬೋದು, ಯಾವುದನ್ನೇ ಚೇಂಜ್ ಮಾಡಿ ಆದರೂ ಇಲ್ಲಿ ಕೆಳಗಡೆ update ಅಂತ ಇದೆ, ಅಪ್ಡೇಟನ್ನು ಕೊಟ್ಟರೆ ಆಗುತ್ತೆ. ಸೊ ಇದು ಈಸಿಯಾಗಿ ಎಲ್ಲದು ಸಹ ಬ್ಯಾಂಕ್ ಡೀಟೇಲ್ಸ್ ಆಗ್ಬೋದು, ಅಡ್ಮಿಷನ್ ನಂಬರು ಸಹ, ಅಡ್ಮಿಷನ್ ಡೇಟ್ ಏನಿದೆ, ಡೇಟ್ನ ಚೇಂಜ್ ಮಾಡ್ಬೋದು, ಮೊಬೈಲ್ ನಂಬರ್ನ ಸಹ ಚೇಂಜ್ ಮಾಡ್ಬೋದು. ಎ ಟು ಝೆಡ್ ಚೇಂಜ್ ಮಾಡಿ ಇಲ್ಲಿ ಕೆಳಗಡೆ update ಅಂತ ಕೊಟ್ಟರೆ ಅದು ಸಕ್ಸಸ್ ಆಗುತ್ತೆ. ಇಲ್ಲಿ ನೇಮನ್ನು ಚೇಂಜ್ ಮಾಡೋಕ್ಕೆ ನಮಗೆ ಆಗೋದಿಲ್ಲ. ಅದಕ್ಕೆ ನೇಮು ಮತ್ತು ತಂದೆ ಹೆಸರು ಇಲ್ಲಿ ಬ್ಲಾಂಕ್ ಇರುತ್ತೆ, ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. ಅದನ್ನು ಚೇಂಜ್ ಮಾಡಬೇಕು ಅಂತ ಅಂದರೆ ನಾವು ಅದೇ ಸೇಮ್ ಮೊದಲೇ ಹೇಳಿದೆ ನಿಮಗೆ, ಅಡ್ಮಿಷನ್ ಡೀಟೇಲ್ ಹೋಗಿ ಮತ್ತು ಇಲ್ಲಿ update student detail ಅಂತ ಐತಲ್ಲ, ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇದರಲ್ಲಿ ಕ್ಲಿಕ್ here ಅಂತ ಏನು ಆಪ್ಷನ್ ಇದೆ, ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಫಸ್ಟ್ ನಮಗೆ ಎನ್ರೋಲ್ಮೆಂಟ್ ನಂಬರ್ ಅಥವಾ Sats ನಂಬರ್ನ ಕೇಳುತ್ತೆ. ಮಗುದು Sats ನಂಬರ್ನ ಕೊಡಿ. ನಾನು ಇಲ್ಲಿ ಒಂದು ಮಗುದು ಕೊಡ್ತೀನಿ. ಅನಂತರ ಸರ್ಚನ್ನು ಕೊಡಿ. ಇಲ್ಲಿ ಮಗುನ ಹೆಸರನ್ನ ಚೇಂಜ್ ಮಾಡೋಕ್ಕೆ ಆಪ್ಷನ್ ಬರುತ್ತೆ, ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮಗುನ ಇಲ್ಲಿ ಚೇಂಜ್ ಮಾಡೋಕ್ಕೆ ಮಗುದ ನೇಮ್ ಚೇಂಜ್ ಮಾಡೋಕ್ಕೆ ಆಪ್ಷನ್ ಇದು ಬ್ಲಾಂಕೆಟ್ ಇದೆ. ಮಗು ನೇಮ್ ಚೇಂಜ್ ಮಾಡೋಕ್ಕೆ ಬರ್ತಾ ಇಲ್ಲ. ತಂದೆ ಹೆಸರು ಅಥವಾ ತಾಯಿ ಹೆಸರನ್ನ ಮಾತ್ರ ಚೇಂಜ್ ಮಾಡ್ಬೋದು. ಇದನ್ನು ಎಡಿಟ್ ಮಾಡ್ಬೋದು. ಡೇಟ್ ಆಫ್ ಬರ್ತನ್ನು ಎಡಿಟ್ ಮಾಡ್ಬೋದು. ಸ್ಟೂಡೆಂಟ್ ನೇಮು ಸಹ ಚೇಂಜ್ ಮಾಡೋಕ್ಕೆ ಬರ್ತಾ ಇಲ್ಲ ಸರ್. ಇಲ್ಲಿ ಏನಕ್ಕೆ ಬರಲ್ಲ ಅಂತಂದರೆ, ನಾವು ಈಗಾಗಲೇ ಸ್ಟೂಡೆಂಟ್ ನೇಮು ಆಧಾರ್ ವೆರಿಫೈ ಮಾಡಿದರೆ, ಇಲ್ಲಿ ಕೊಟ್ಟಿದ್ದಾರೆ Aadhaar successfully verified with name match score hundred percent ಇದ್ದರೆ ಆ ಮಗುದು ನಾವು ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. ಇಲ್ಲ ಅಂತಂದರೆ ಚೇಂಜ್ ಮಾಡಬಹುದು. ಏನು ಆಧಾರ್ ವೆರಿಫೈ ಆಗಿದೆ ಅಂದರೆ ಅದು ಆಲ್ಮೋಸ್ಟು ಕರೆಕ್ಟ್ ಇದೆ ಹೆಸರು, ಅದನ್ನೇನು ಚೇಂಜ್ ಮಾಡೋಂಥ ಅವಶ್ಯಕತೆ ನಮಗೆ ಬರೋದಿಲ್ಲ. ಇಲ್ಲಿ ಏನಾದರೂ ಚೇಂಜಸ್ ಮಾಡುತ್ತೆ, ತಂದೆ ಹೆಸರು, ತಾಯಿ ಹೆಸರು ಅಥವಾ ಡೇಟ್ ಆಫ್ ಬರ್ತು ಇದನ್ನು ಚೇಂಜ್ ಮಾಡಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಕೊಟ್ಟರೆ ಇದು ಸಕ್ಸಸ್ ಆಗುತ್ತೆ. ಇದು ಒಂದು ಕೆಲವೊಂದು ನಿಯಮಗಳಿದೆ. ಏನಂದರೆ ಒಂದು ಸಲಿಗೆ ಮಾತ್ರ ಚಾನ್ಸ್ ಇರುತ್ತೆ, ಒಂದು ವರ್ಷದಲ್ಲಿ ಒಂದು ಸಲ ಮಾಡೋಕ್ಕೆ ಮಾ ಇದನ್ನ update ಮಾಡೋಕ್ಕೆ ಮಾತ್ರ ಚಾನ್ಸ್ ಇರುತ್ತೆ. ಆನಂತರ ಫಿಫ್ಟಿ ಪರ್ಸೆಂಟ್ ಮಾತ್ರ ಇದನ್ನ update ಮಾಡಬಹುದು ನಾವು. ತುಂಬ ಎಲ್ಲದನ್ನು A to Z update full change ಮಾಡೋಕ್ಕೆ ಬರೋದಿಲ್ಲ. ಸೊ ಇದಿಷ್ಟು ಒಂದು ಸಲ ಮಾಡೋ ಅಂಥದ್ದು ಒಂದು ನೆನ್ಪಿಟ್ಕೊಳ್ಳಿ. ಯಾಕೆಂದರೆ ಮತ್ತೆ ನಿಮ್ಮ ಲಾಗಿನಲ್ಲಿ ಇದು ಚೇಂಜ್ ಮಾಡೋಕ್ಕಾಗಲ್ಲ, ಡಿ ಡಿ ಪಿ I ಮತ್ತು ಬಿ ಒ ಲಾಗಿನಲ್ಲಿ ಚೇಂಜ್ ಮಾಡಬೇಕಾಗುತ್ತೆ. ಇದನ್ನು ಒಂದು ಸಲ ಕರೆಕ್ಟಾಗಿ ಏನಿದೆ ಅದನ್ನು ಮಾಡ್ಕೊತಕ್ಕಂಥದ್ದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.